ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇದು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು. ಸೊ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ನಾನು ಹಬ್ಬಕ್ಕೆ ಬಂದಿದ್ದೀನಲ್ಲ, ಸೊ ನಮ್ಮ ತವ್ರ ಮನೆಗೆ, ಸೊ ಅಲ್ಲಿದ್ದಾನೆ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ.
ಅವರೆಕಾಳು ಹಾಕು.
ಇನ್ನು ಇಲ್ಲಿ ನಮ್ಮ ಅಪ್ಪಾಜಿ ಇಲ್ಲಿ ಇವರು ಗುಡ್ಡೆ ಮಾಂಸ ತಗೊಂಡಿದ್ರು. ಸೊ ಗುಡ್ಡೆ ಮಾಂಸ ಅಂದಮೇಲೆ ಅದರೊಳಗೆ ಬೋಟಿ ಮತ್ತು ಎಲ್ಲನೂ ಮಿಕ್ಸ್ ಹಾಕಿರ್ತಾರೆ. ಸೊ ಹಂಗಾಗಿ ನಮ್ಮ ಅಪ್ಪಾಜಿ ಸ್ವಲ್ಪ ಬೋಟಿ ಸಪ್ರೇಟು, ಹಾಗೆ ಚರ್ಬಿ ಎಲ್ಲ ಇತ್ತು. ಸೊ ಆ ಚರ್ಬಿ ಎಲ್ಲ ಸಪ್ರೇಟ್ ಮಾಡ್ತಾಯಿದ್ರು. ಆ ಚರ್ಬಿನೂ ಅದ್ರ ಜೊತೆಗೆ ಸೇರಿಸಿ ಬೇಯಿಸ್ಬಿಟ್ರೆ ಸಾಂಬಾರು ತುಂಬ ಎಣ್ಣೆ ಗಟ್ಕೊಂಡಂಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ಚರ್ಬಿನೂ ಹಾಗೆ ಬೋಟಿ ಎಲ್ಲನೂ ಮಟನ್ನು ಎಲ್ಲ ಸಪ್ರೇಟ್ ಮಾಡಿಕೊಂಡು ಕುಯ್ತಾಯಿದ್ರು. ನಮ್ಮ ಮನೇಲಿ ಆಲ್ಮೋಸ್ಟ್ ಆಲ್ ನಮ್ಮ ಅಪ್ಪಾಜಿನೇ ಇದನ್ನೆಲ್ಲ ಕ್ಲೀನ್ ಮಾಡಿಕೊಡೋದು. ಸೊ ಹಂಗಾಗಿ ಅವರೇ ಮಾಡ್ತಾಯಿದ್ರು ಇದನ್ನೆಲ್ಲ. ಇನ್ನು ಹಾಗೆಯೇ ನಮ್ಮ ಅಪ್ಪರ ಮನೇಲಿ ಸ್ವಲ್ಪ ಫಿಶ್ ಟ್ಯಾಂಕ್ ತೊಳೆದಿರಲಿಲ್ಲ. ಇನ್ನು ನನ್ನ ತಮ್ಮ ಅಂತೂ ಸೋಂಬೇರಿ, ಅವ್ನು ತೊಳೆಯೋದಿಲ್ಲ. ಇನ್ನು ನಮ್ಮ ಅಪ್ಪಾಜಿ ನಮ್ಮಮ್ಮ ತೊಳೆಯಲಿಕ್ಕೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ರು. ಸೊ ಹಂಗಾಗಿ ಅವರು ಕೂಡ ತೊಳೆದಿರಲಿಲ್ಲ. ಹೇಗೂ ನಾವು ಹೋಗಿದ್ವಲ್ಲ ಅಂತೇಳಿ ನಾವೇ ತೊಳ್ಕೊಡೋಣ ಅಂತೇಳಿ ಫಿಶ್ ಟ್ಯಾಂಕ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಡೋಣ ಅಂತೇಳಿ ಕ್ಲೀನ್ ಮಾಡ್ತಾಯಿದ್ದೋ. ಅಂದರೆ ನಮ್ಮ ಅಕ್ಕ ಕ್ಲೀನ್ ಮಾಡ್ತಾಯಿದ್ಲು. ಇಲ್ಲಿ ನಾನು ಸ್ವಲ್ಪ ಒಳಗಡೆ ಕೆಲಸ ಇತ್ತು, ಹಂಗಾಗಿ ಒಳಗಡೆ ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ವೀಡಿಯೋನ ನಮ್ಮ ಅಕ್ಕನ ಮಗ ಅಂದರೆ ದೊಡ್ಡ ಮಗ, ನಮ್ಮ ದೊಡ್ಡ ಮಗನ ಕೈಲಿ ವೀಡಿಯೋ ಮಾಡ್ಲಿಕ್ಕೆ ಕೊಟ್ಟಿದ್ದೆ. ಅವನು ವೀಡಿಯೋ ಮಾಡ್ಕೊತಾ ಇದ್ದ. ಇನ್ನು ಫಿಶ್ ಟ್ಯಾಂಕಲ್ಲಿರೋ ಕಲ್ಲೆಲ್ಲ ತೆಗೆದು ಅವಳು ಕ್ಲೀನ್ ಮಾಡ್ತಾಯಿದ್ಲು. ಮತ್ತು ಆಮೇಲೆ ನಾನೊಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತೇಳಿ ಆಮೇಲೆ ಬಂದು ಜಾಯಿನ್ ಆದೆ ನಾನು.
ನಮ್ಮಮ್ಮ ತಂಬಿಟ್ಟಿಗೆ ಪಾನಕಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ನೀರು ಹಾಕ್ಕೊಂಡು, ಇನ್ನು ನೀರು ಹಾಕ್ಕೊಂಡು ಅದಕ್ಕೆ ಬೆಲ್ಲ ಹಾಕೊಂತಾರೆ ಅನ್ಸುತ್ತೆ ಅಲ್ಲೇನಮ್ಮ?
ಹ್ಞೂ.
ಎಷ್ಟು ಹಾಕ್ತಿದ್ಯಾ?
2 kg.
2 kg ಬೆಲ್ಲನಾ?
ಹ್ಞೂ.
ಹಾಂ, ದೊಡ್ಡ ಕ್ವಾಂಟಿಟಿಲಿ ಮಾಡೋ ಅಂಥವರಿಗೆ ಎಲ್ಪ್ ಆಗ್ಬೋದು ಅಂತೇಳಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು
2 ಸೇರು.
2 ಸೇರಿಗೆ 2 kg ಬೆಲ್ಲ ಹಾಕ್ತಾ ಇದ್ದಾರೆ.
ಕಡಲೆ ಅರ್ಧ ಕೆಜಿ, ಮುಕ್ಕಾಲು ಕೆಜಿ.
ಅದೆಲ್ಲ ನೀನು ಮಾಡಬೇಕಾದ್ರೆ ಹೇಳು ನನ್ನ ಫ್ರೆಂಡ್ಸಿಗೆ. ಈಗ ಇದು ಪಾಕ ಆಗಬೇಕು ಫ್ರೆಂಡ್ಸು, ಪಾಕ ಆದಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ.
ನೋಡಿ ಫ್ರೆಂಡ್, ನಮ್ಮಮ್ಮ ತಂಬಿಟ್ಟು ಮಾಡಲಿಕ್ಕೆ ಈ ಥರ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ನೋಡಿ ಈಗ ಹೇಗೆಲ್ಲ ಹಾಕಿ ಮಿಕ್ಸ್ ಮಾಡಿ ತಂಬಿಟ್ಟನ್ನು ರೆಡಿ ಮಾಡ್ತಾರೆ ಅಂತ. ಹೇಳಿ ಹೇಳಿ ಹಾಕು ಇಂಥದ್ದು ಇಂಥದ್ದು.
ಕಾಯಿ
ಕೊಬ್ಬರಿ, ಅಕ್ಕಿ ಹಿಟ್ಟಿಗೆ ಕೊಬ್ಬರಿ ಹಾಕ್ತಾ ಇದ್ದಾರೆ.
ಮತ್ತು ಎಳ್ಳು, ಕರೆ ಎಳ್ಳು,
ಮತ್ತು ಕಪ್ಪು ಎಳ್ಳು ಹಾಕ್ತಾ ಇದ್ದಾರೆ.
ಕಡಲೆ ಬೀಜ, ಶೇಂಗಾ ಬೀಜ.
ಕಡಲೆ ಮತ್ತು ಕಡಲೆ ಬೀಜ ಪುಡಿ.
ಆ್ಯಕ್ಚುಲಿ ಹಬ್ಬ ಅಂದಮೇಲೆ ಎಲ್ಲರೂ ಬ್ಯುಸಿ ಇದ್ದೇ ಇರ್ತೀವಿ. ಸೊ ನಾನು ಮಸಾಲೆ ರುಬ್ಲಿಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ನಲ್ಲ, ಹಂಗಾಗಿ ನನ್ನ ಅಕ್ಕಂಗೆ ವೀಡಿಯೋ ಮಾಡಲಿಕ್ಕೆ ಹೇಳಿ ಕೊಟ್ಟಿದ್ದೆ. ಬಟ್ ಏನಂದರೆ ಒಂದು ಸಾರಿ ಕೇಳಬೇಕು, ಏನಪ್ಪ ಅಂದರೆ ಇದು ಇನ್ನು ಹಿಟ್ಟೆಲ್ಲ ನಾರ್ಮಲಿ ಹೇಗೆ ಕಲಸೋದು ಅದೆಲ್ಲ ನಾರ್ಮಲಿ ಕಲಸಿದ್ರು. ಬಟ್ ಅದನ್ನು ರೌಂಡ್ ಸೈಜು ಇಲ್ಲ ಅಥವಾ ಸ್ಕ್ವಯರ್ ಸೈಜ್ ಎಲ್ಲ ಮಾಡ್ತಾರಲ್ಲ, ಸೊ ಅದು ಮಾಡಿದಾಗ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ನಾನು ಒಳಗಡೆ ಕೆಲಸ ಮಾಡ್ತಾಯಿದ್ದೆ, ಇನ್ನು ನನ್ನ ಅಕ್ಕ ಸ್ನಾನಕ್ಕೆ ಅಂತೇಳಿ ಹೊರಟ್ಬಿಟ್ರು. ಸೊ ಹಂಗಾಗಿ ಅದೊಂದು ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಈಗ ನನ್ನ ಅಮ್ಮ ಏನೇನು ತೋರಿಸಿದಾರೋ ಅದಷ್ಟೂ ಹಾಕೋಬೇಕು. ಇನ್ನು ಕಡಲೆ ಬೀಜನ ಮಾತ್ರ ಸ್ವಲ್ಪ ದಪ್ಪ ಥರನಾಗೆ ಪುಡಿ ಮಾಡ್ಕೋಬೇಕು.
ನೀಟು ಪುಡಿ ಮಾಡ್ಕೋಬಾರ್ದು, ಅಂದರೆ ತುಂಬ ಸಣ್ಣದಾಗಿ ಪುಡಿ ಮಾಡ್ಕೋಬಾರ್ದು. ದಪ್ಪ ಥರ ಮಾಡಿಕೊಂಡ್ರೆ ಬಾಯಿಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ಪಾಕ ರೆಡಿ ಮಾಡಿಕೊಂಡ್ರು. ಒಂದೆಳೆನೋ ಎರಡೆಳೆನೋ ಬರುತ್ತೆ. ಪಾಕ ರೆಡಿ ಮಾಡಿಕೊಂಡು ಜಾಸ್ತಿ ಕ್ವಾಂಟಿಟಿ ಮಾಡೋ ಅಂಥವ್ರಿಗೆ ಇದು ಯೂಸ್ ಆಗುತ್ತೆ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಪಾಕ ರೆಡಿ ಮಾಡಿಕೊಂಡು ಅವರು ಎಳ್ಳು, ಕಡಲೆ ಬೀಜ, ಕಡಲೆ, ಅಕ್ಕಿ ಅಂದರೆ ಮಿಲ್ ಮಾಡಿಸ್ಕೊಂಡಿರೋದು. ಸೊ ಇದನ್ನು ಅಷ್ಟನ್ನು ಹಾಕಿ ನೀಟಾಗಿ ಕೈನಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಅಂದರೆ ಫಸ್ಟು ಸ್ವಲ್ಪ ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡ್ಕೋಬೇಕು, ಯಾಕೆಂದರೆ ಬಿಸಿ ಇರುತ್ತೆ ಅದು. ಸ್ಪೂನಲ್ಲಿ ಬಿಸಿ ಮಾಡ್ಕೊಂಡ ನಂತರ ಆಮೇಲೆ ಕೈ ಹಾಕಿ ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ರೌಂಡ್ ಶೇಪ್ ಬೇಕಂದರೆ ರೌಂಡ್ ಶೇಪು, ಇಲ್ಲ ಸ್ಕ್ವಯರ್ ಟೈಪ್ ಬೇಕಂದರೆ ಶೇಪ್ ಬೇಕಂದರೆ ಸ್ಕ್ವಯರ್ ಶೇಪ್ ಇದು ಮಾಡಿಕೊಂಡು ಅದನ್ನು ಕಟ್ಕೋಬೋದು. ನಾನು ಇದನ್ನು ವೀಡಿಯೋ ತೋರಿಸ್ಲಿಕ್ಕಾಗಲಿಲ್ಲ, ಯಾಕೆಂದರೆ ನಾವು ಸ್ವಲ್ಪ ಬ್ಯುಸಿ ಇದ್ವಿ, ಹಂಗಾಗಿ ಕೆಲವೊಂದು ವೀಡಿಯೋಗಳು ಕಂಟಿನ್ಯೂಸ್ ಆಗಿ ಮಾಡಲಿಕ್ಕಾಗಲಿಲ್ಲ. ಹಂಗಾಗಿ ಇನ್ನೇ ಅದೇನಿಲ್ಲ, ಅಷ್ಟೇ, ಅಷ್ಟು ಐಟಮ್ನೇ ನಾವು ಸ್ಕ್ವಯರ್ ಟೈಪು ಅಥವಾ ರೌಂಡ್ ಶೇಪ್ ಹಾಕ್ಕೊಳ್ಳೋದಷ್ಟೇ. ಇನ್ನು ನಾನು ಮಾಮೂಲಿ ಮಟನ್ ಸಾರಿಗೆ ಏನೇನು ಬೇಕೋ ಅದನ್ನೆಲ್ಲ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಮಾಮೂಲಿ ನಾನು ನಾರ್ಮಲಿ ಮಟನ್ ಸಾಂಬಾರಿಗೆ ನಾನು ವೀಡಿಯೋದಲ್ಲಿ ಏನು ತೋರಿಸಿದ್ದೀನೋ same to same, but quantity ಜಾಸ್ತಿ ಅಷ್ಟೇ. ಅದನ್ನೆಲ್ಲ ಹಾಕ್ಕೊಂಡು ರುಬ್ಬೋಣ ಅಂತೇಳಿ ರುಬ್ಬಿಡ್ತಾ ಇದ್ದೆ. ಇನ್ನು ರುಬ್ಬಿಟ್ರೆ ನಾವು ಬರೋಷ್ಟೊತ್ತಿಗೆ ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕಿರ್ತಾರೆ, ಹಂಗಾಗಿ. ಓಕೆ ಗಾಯ್ಸ್, ನಾವೆಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಇನ್ನು ಅಮ್ಮ ಏನು ಬರಲ್ಲ, ನಾನು ಅಕ್ಕ ಹೋಗ್ತಾ ಇದ್ದೀವಿ. ಇನ್ನು ಪೂಜೆ ಕೂಡ ಮಾಡ್ತಾ ಇದ್ದಾರೆ ಅಮ್ಮ ಆರತಿಗೆ. ಆರತಿ ಎಲ್ಲ ರೆಡಿಯಾಗಿದೆ, ಇನ್ನು ಆರತಿ ತಗೊಂಡು ಹೋಗೋದೊಂದೇ ಬಾಕಿ. ನೋಡಿ ಈ ರೀತಿ ರೆಡಿಯಾಗಿದ್ದೀವಿ. ಸೇಮ್ ಟು ಸೇಮ್ ಸ್ಯಾರಿ ನಂದು ನಮ್ಮ ಅಕ್ಕಂದು, ಬಟ್ ಕಲರ್ ಮಾತ್ರ ಬೇರೆ.
ಕೇಳ್ತಾರ.
ನೀವು ಓಕೆ ಗಾಯ್ಸ್, ನಾವು ಇನ್ನು ಅಡುಗೆನ ಫಸ್ಟ್ ಫ್ಲೋರಲ್ಲಿ ಮಾಡೋದು. ಸೊ ಹಂಗಾಗಿ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ನಮ್ಮ ಅಪ್ಪಾಜಿ ಒಲೆ ಹಚ್ಚುತ್ತಿದ್ದಾರೆ. ನಮ್ಮ ಅಪ್ಪಾಜಿಗೆ ಅಡುಗೆ ಕೆಲಸನೂ ಬರುತ್ತೆ ಸ್ವಲ್ಪ. ಎಲ್ಲ ರುಬ್ಬಿ ರೆಡಿ ಮಾಡಿಕೊಟ್ರೆ ಒಗ್ಗರಣೆ ಮಾಡಿ ನೀಟಾಗಿ ಬೇಯಿಸ್ತಾರೆ. ಹಾಗಾಗಿ ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನು ಸ್ವಲ್ಪ ಚಿಕನ್ ಗೊಜ್ಜೆಲ್ಲ ಮಾಡಬೇಕು. ಇನ್ನು ಅಲ್ಲಿಗೆ ಹೋಗಿ ಬಂದಮೇಲೆ ರೆಡಿ ಮಾಡ್ಕೊಂಡು ಮಸಾಲೆ ರುಬ್ಕೊಡೋದು. ನಾವು ಬರೋಷ್ಟೊತ್ತಿಗಂತೂ ಮಟನ್ ಸಾರು ಒಂದು 50% ಅಂತೂ ರೆಡಿ ಆಗಿರುತ್ತೆ. ಬೇಯಿಸಿ ಒಗ್ಗರಣೆ ಮಾಡಿ ಬೇಯಿಸಿಟ್ಟಿರ್ತಾರೆ.
ಹಾಂ,
ಸಿಲಿಂಡರ್ ಬರುತ್ತೆ.
ಏನು?
ಯಾರೋ ಹೋಯ್ತು, ಪಂಚರ್ ಆಯಿತು.
ಪಂಚೆ.
ಹೇಳೋದು ಪಂಚರ್ ಆಯಿತು, ಪಂಚರ್.
ನೀನು ಹೇಳ್ದಲ್ಲ, ಅದಕ್ಕೆ ಈಗಲ್ಲೇ ರೆಕಾರ್ಡ್ ಆಯ್ತು ಬಿಡು. ನಮ್ಮ ಅಪ್ಪನ ಪಂಚೆ ಪಂಚರ್ ಆಯ್ತಂತೆ ಫ್ರೆಂಡ್ಸ್. ನಮ್ಮಪ್ಪ ಸ್ವಲ್ಪ ಕಾಮಿಡಿ, ತಪ್ಪಾಗಿ ತಿಳ್ಕೊಬೇಡಿ.
ಕಾಮಿಡಿ ಅಲ್ಲ, ಈಗ ಕಾಮಿಡಿ, ಮೊದಲೆಲ್ಲ ಫುಲ್ ಸೀರಿಯಸ್ಸು.
ಫುಲ್ಲು. ಹಾಂ, ಈಗ ಸ್ವಲ್ಪ ಕಾಮಿಡಿಯಾಗಿರ್ತಾರೆ. ಅವ್ರು ಮಾತಾಡೋ ಮಾತಲ್ಲೇ ಕಾಮಿಡಿ. ಅವ್ರು ನನ್ನ ವೀಡಿಯೋದಲ್ಲಿ ಏನಾದ್ರು ಮಾತಾಡಿದ್ರೆ ಸೀರಿಯಸ್ಸಾಗಿ ಯಾವುದು ತಗೋಬೇಡಿ, ಎಲ್ಲ ಕಾಮಿಡಿಯಾಗಿ ತಗೋಬಿಡಿ.
ಏನು ಇಡ್ತಿ ಈಗ?
ಸಾಂಬಾರಿಗೆ.
ಸಾಂಬಾರ್ಗ ಗೋಟಿ.
ಇಲ್ಲ, ಗೋಟಿ ಕೂಗಿಸ್ಕೊಬಿಡಮ್ಮ.
ಗೋಟಿಗೆ ಬೇಕಾದ್ರೆ ಒಗ್ಗರಣೆಗೆ ಹಾಕ್ಬಿಟ್ಟು ಹುಷಲ್ ಕೂಗಿಸ್ಕೊಬಿಡ್ರಿ.
ಗೋಟಿ ಹುಷಾರ್ ಹಾಕ್ಬಿಟ್ಟು ಬೇಕಾದ್ರೆ ಮಡಗ್ಬಿಟ್ರೆ.
ಹ್ಞೂ, ಆಮೇಲೆ ನೀರು ಚೆಲ್ಬಿಟ್ಟು ಆಮೇಲೆ ಒಗ್ಗರಣೆಗೆ ಹಾಕೊಂಡು ಇನ್ನೊಂದೆರಡು ವಿಷಲ್ ಮಾಡಿಸ್ಕೊಂಡ್ರೆ ಆಯ್ತದೆ.
ತಗೋ.
ಅದಾಗುತ್ತಾ ನೋಡು ಕುಕ್ಕರು ಗ್ಯಾಸೊಲೆಗೆ.
ಅಲ್ಲಿ ತೊಳೆಯೋದಲ್ವ ಈಗ?
ನೋಡ್ರವ, ಹಾರ್ತಿ ಹೋಯ್ತಾ ಇದ್ರು ಹೋಗ್ರು.
ಆಚೆ ಎಲ್ಲ ಹೋಗಿ ರೋಡಲ್ಲಿ ನಿಂತವನಲ್ಲ, ತೊಳಿ ಹೆಂಗೆ ಆಗ್ತಿಲ್ವ ಅಲ್ಲೇ ಬಿಸಿ ಇದೆಯಾ?
ನಿನ್ನ ಇದು ಇಲ್ಲಿ ಚಿಕನು, ಇದು ಚಿಕನು ಇನ್ನೂ ಈಗ ಇನ್ನೊಂದು ಕೋಳಿ ಕುಯ್ಸ್ಬೇಕು. ಕುಯ್ಸ್ಬಿಟ್ಟು ಅದನ್ನ ತಂದು ಮಿಕ್ಸ್ ಹೊಡೆದು ಆಮೇಲೆ ಚಿಕನ್ ಗೊಜ್ಜು ಮಾಡೋದು.
ಹಾಂ.
ಇನ್ನಿದು ಮಟನ್ನು ರೆಡಿ ಮಾಡಿ ಇಟ್ಟಿದ್ದಾರೆ ಎಲ್ಲ ತೊಳೆದು. ಮೇಲಿರೋದು ಚರ್ಬಿ. ಇನ್ನು ಮಸಾಲೆ, ಇನ್ನು ನಾನು ಆ್ಯಕ್ಚುಲಿ ಮಟನ್ ಸಾಂಬಾರು ವಿಡಿಯೋ ತೋರಿಸಿದ್ದೀನಲ್ಲ, ಸೊ ಸೇಮ್ ಮಸಾಲೆನೇ, ಬಟ್ ಇದು ಜಾಸ್ತಿ ಕ್ವಾಂಟಿಟಿ ಅಷ್ಟೇ. ಮಾಮೂಲಿ ಈರುಳ್ಳಿ ಖಾರ ಮತ್ತು ಖಾರದ ಪುಡಿದು ಅದೊಂದು ರೌಂಡು ರುಬ್ಬಿಟ್ಟೆ ಇಟ್ಟಿದ್ದೀನಿ, ಕಲ್ಸೋದ್ಕಿಂತ ಬೆಟರ್ ಅಂತೇಳಿ ರುಬ್ಬಿಟ್ಟೆ ಇಟ್ಟಿದ್ದೀನಿ. ಇನ್ನದು ಮಾಮೂಲಿ ಕಾಯಿ ಮಸಾಲೆ, ನಾವಿದು ಕಂಪಲ್ಸರಿ ಈ ರೀತಿಯೇ ಮಾಡೋದು. ನಾನು ಮಟನ್ ಸಾಂಬಾರು ಗೌಡ್ರ ಸ್ಟೈಲ್ ಮಟನ್ ಸಾಂಬಾರು ಅಂತೇಳಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ. ಗೈಸ್, ಒಂದು ಸ್ವಲ್ಪ ಬೋಟಿ ಬಂದಿತ್ತು. ಇದು ಗುಡ್ಡೆ ಮಾಂಸ ಏನಮ್ಮ?
ಹ್ಞೂ.
ಗುಡ್ಡೆ ಮಾಂಸ ಅಂತೆ, ಅದರೊಳಗೆ ಮಿಕ್ಸ್ ಬಂದಿರುತ್ತಲ್ಲ, ಇದೇನು ಜನಗಳಿಗೆಲ್ಲ ಮಾಡಲ್ಲ, ಸಿಂಪಲಾಗಿ ಹಂಗೆ ಮನೆಗಾಗಷ್ಟು ಮಾತ್ರ ಮಾಡ್ಕೊತೀವಿ ಅಷ್ಟೇ.
ಬಸ್
ಹಂಗಾಗಿ ಗಂಡ ಹೆಂಡ್ತಿ ಇಬ್ಬರು ಸೇರ್ಕೊಂಡು ತೊಳಿತಾವ್ರೆ ಅದನ್ನು.
ಬಸ್ಸಿ ಅತ್ತ ಬಸ್ಸಿ ಮಗಳಿಗೆ ಹೋಗಿ ಹೋಗಂಗೆ.
ನೀರು ಇದ್ಬಿಟ್ರೆ ಇಲ್ಲಾಂದರೆ ಸ್ಮೆಲ್ ಬರುತ್ತೆ ಕೆಳಗಡೆಗೆ, ಅದು ನೀರು ಇದಾದ್ಮೇಲೆ. ಓಕೆ ಗಾಯ್ಸ್, ಹೊರಟಿದ್ದೀವಿ. ಆರ್ತಿ ನಮ್ಮಮ್ಮ ಈ ಸತಿ ಆರ್ತಿ ನಮ್ಮ ಅಕ್ಕಂದು.
ಹ್ಞೂ.
ಬಾ
ಬರ ಬರ್ತಾ ಬರ್ತಾ.
ಟಿವಿ ಆಫ್ ಮಾಡಮ್ಮ.
ಬರವ ಬರ್ತಾ.
ಆಂಟಿ, ಆಯ್ತಾ?
ಎಲ್ಲ ಹೋಯ್ತಾರೆ, ಬಾದಿ ಕುಂತಿದ್ಯಾ?
ಬಂದ್ಮೇಲೆ ಬರ್ತೀವಿ, ಬರ್ರಿ ಇಲ್ಲಿ.
ಒಂದು ಫೋಟೋ ತೆಗಿ, ಒಂದೆರಡು ಫೋಟೋ ಹಿಡಿಯೋಣ, ನಿಂತ್ಕೊಳ್ಳಿ.
ಫೋಟೋ ತಕ್ಕೊಂಡಿದೀವಿ ಬಿಡು ನಾವು.
ಇನ್ನೊಂದು ಹೇಳ್ತಾ.
ನಡಿ, ಹಂಗೆ ಹಿಂದಕ್ಕೆ ಮಾಡ್ಕೊಂಡು ನಡಿ. ಮುಂದಕ್ಕೆ ಹೋಗ್ಬೇಕು ನೀನು, ನಮಗೆ ಕಳಿಸ್ಬಿಟ್ಟು ಹಿಂದಿಂದ ಮಾಡ್ತೀಯಾ? ಹೋಯ್ತಾ ಇದೀವಿ ಗೈಸ್, ಇನ್ನು ತುಂಬ ದೂರ ಮುಂದೆ ಹೋಗ್ಬೇಕು.
ಹಿಂದೆ ಬಂದರೆ ಏನಾರು ಹೇಳು. ಹಿಂದೆ ಏನಾರು ಬಂದ್ರೆ.
ಇನ್ನು ಆಲ್ರೆಡಿ ಆರತಿ ಎಲ್ಲ ಹೊತ್ಕೊಂಬಂದು ರೆಡಿಯಾಗಿ ಇಲ್ಲಿ ನಿಂತಿದ್ರು. ಸೊ ನಾವು ಬಂದು ಹಾಗೆ ಜಾಯ್ನ್ ಆದ್ವಿ. ಇನ್ನು ನಮ್ಮಮ್ಮ ಏನಲ್ಲಿ ಬರಲಿಲ್ಲ. ನಮ್ಮಮ್ಮ ಇಲ್ಲಿ 2 ಸ್ಟಾಪ್ ಸಿಗುತ್ತೆ, 2 ಸರ್ಕಲ್ಲು. ಸೊ ಅಲ್ಲಿ ಮರಿ ಕುಯ್ದು ಕೋಳಿ ಎಲ್ಲ ಕುಯ್ಸ್ತಾರೆ. ಸೊ ನಾವು ಕಾಣ್ತಾ ಇರ್ಬೋದು. ಇಲ್ಲಿ ಕೋಳಿ ಎಲ್ಲ ಕುಯ್ಸ್ಕೊಂಡು ಅಮ್ಮ ರಿಟರ್ನ್ ಮನೆಗೆ ಹೋಗ್ಬಿಡ್ತಾರೆ. ಅವ್ರು ಯಾವ ವರ್ಷವೂ ಬರಲ್ಲ ನಮ್ಮ ಜೊತೆ ಅಲ್ಲಿ ತನಕ. ನಾವೇ ಆರತಿ ಎಲ್ಲ ತಗೊಂಡೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡ್ತೀವಿ. ಇನ್ನು ಅಮ್ಮ ನಾವು ಬರೋಷ್ಟೊತ್ತಿಗೆ ಅಪ್ಪಾಜಿಗೆ ಎಲ್ಪ್ ಮಾಡ್ತಾಯಿರ್ತಾರೆ. ಇನ್ನು ಇವರು ನಮ್ಮ ಅತ್ತಿಗೆ ಮಗಳು, ಅಂದರೆ ನಮ್ಮ ಅಣ್ಣ ಇದ್ದಾರೆ ಇಲ್ಲಿ ಜಿಂಕ್ಲೈನಲ್ಲಿ, ಅವರ ವೈಫು ಅವ್ರ ಮಗಳು ಇವರು. ನಾನು ಅವ್ರ ಮನೆಯಲ್ಲೇ ತುಂಬ ದಿವಸ ಸಣ್ಣವಳಿದ್ದಾಗ ತುಂಬ ಅವ್ರ ಮನೆಯಲ್ಲೇ ಜಾಸ್ತಿ ಬೆಳೆದಿದ್ದು ಅಂತಲೇ ಅಂದ್ಕೊಳ್ಳಿ. ಹಂಗಾಗಿ ಅವರು 3 ಜನ ಗಂಡು ಮಕ್ಕಳೇನೋ, ಅದರಲ್ಲಿ ಇವರು ಕೊನೆಯವರ ಹೆಂಡ್ತಿ ಮತ್ತು ಮಗಳವರು ಅವರು ನಿಂತಿದ್ರಲ್ಲ, ಹಂಗಾಗಿ ಒಂದು ವ್ಯೂ ತಗೊಂಡೆ. ಇನ್ನಿಲ್ಲಿ ಫಸ್ಟ್ ಸರ್ಕಲಲ್ಲಿ ಇದು ಮೋಸ್ಟ್ಲಿ ಇದು ಸೆಕೆಂಡ್ ಸರ್ಕಲ್ ಅನ್ಕೊತೀನಿ. ಏನಕ್ಕೆ ಅಂದರೆ ನಮಗಲ್ಲಿ ಕಾಣಿಸ್ತಾನೆ ಇರಲಿಲ್ಲ, ಸಿಕ್ಕಾಪಟ್ಟೆ ಜನ ಇರ್ತಾರೆ, ಸುತ್ಕೊಂಡ್ಬಿಡ್ತಾರೆ. ಸೊ ಹಂಗಾಗಿ ಅದು ಕಾಣಲಿಲ್ಲ. ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟಂತೂ ಪೂಜೆದು ಹಾಗೆ ವ್ಯೂ ತಗೊಂಡೆ. ಚೆನ್ನಾಗಿ ಮಾಡ್ತಾರೆ ಪೂಜೆ ಮಾತ್ರ. ಅಲ್ಲದೆ ಈ ಸಲ ಬೇಗ ಬೇಗ ಆಗೋಯ್ತು. ದೇವರು ಅಪ್ಪಣೆ ಎಲ್ಲನೂ ಬೇಗ ಬೇಗ ಆಯಿತು. ಫಸ್ಟ್ ಸರ್ಕಲಲ್ಲೂ ಅಷ್ಟೇ, ಸೆಕೆಂಡ್ ಸರ್ಕಲಲ್ಲೂ ಅಷ್ಟೇ ಅಪ್ಪಣೆ ಎಲ್ಲ ಬೇಗ ಆಯಿತು, ಪೂಜೆ ಕೂಡ ಬೇಗ ಮುಗೀತು. ಇನ್ನಿಲ್ಲಿ ಪೂಜೆಗೆಲ್ಲ ಬಂದು ಅಲ್ಲಿ ಶಾಮಿಯಾನು ಎಲ್ಲ ಹಾಕ್ಸಿ ರೆಡಿ ಮಾಡಿರ್ತಾರೆ. ಅಂದರೆ ಅಲ್ಲಿ ದೇವ್ರೇನು ಪ್ರತಿಷ್ಠಾಪನೆ ಮಾಡಿರಲ್ಲ, ವರ್ಷಕ್ಕೊಂದ್ಸಲ ಅದನ್ನು ಅವತ್ತೇ ರೆಡಿ ಮಾಡಿಕೊಂಡು ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ಕೊತಾರೆ. ಇನ್ನು ಪೂಜೆ ಎಲ್ಲ ಮುಗೀತಿದ್ದಂಗೆ ಆರತಿ ಎಲ್ಲ ಆದಮೇಲೆ ಒಂದು ದಿನ ಬಿಟ್ಟು ಆ ಮಾರನೇ ದಿನ ನೀರಿಗೆ ಬಿಟ್ಬಿಡ್ತಾರೆ ಅಂತ ಅಂದ್ಕೊತೀನಿ. ಇಲ್ಲಂತೂ ಹೆಣ್ಮಕ್ಳುಗಳು ಎಲ್ಲ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದರು, ಸಖತ್ತಾಗಿ ರೆಡಿಯಾಗಿ ಬರ್ತಾರೆ ಗೈಸ್, ಸೂಪರಾಗಿರ್ತಾರೆ. ಇದು ನೋಡಿದ್ರೆ ಒಂದು ಸಾಂಗ್ ನೆನ್ಪು ಬರುತ್ತೆ. ಗಲ್ ಏನ್ ಚಂದಾನೇ ಹುಡುಗಿ ಗಲ್ಲು ಗಲ್ಲೆನು ತಾವು ಗೆಜ್ಜೆ, ಏನ್ ಚಂದಾನೇ ಹುಡುಗಿ ಗಲ್ಲು ಗಲ್ಲೆನು ತಾವು ಗೆಜ್ಜೆ, ಗುಂಪು ಗುಂಪಲಿ ಗೌರಿ ಗಂಗೆ ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲೋದಿಲ್ಲ ಎರಡು ಕಣ್ಣು, ಗಂಡು ಹೈಕಳು ಬೆಪ್ಪಾಗವರೆ ಬೆರಗು ಗಣ್ಣಲ್ಲಿ ನೋಡ್ತಾ ಅವರೇ, ದಾವಣಿಲೆ ಬೀಸುತ್ತಾರೆ ಹೆಣ್ಣೈಕಳು, ರೊಟ್ಟಿ ಊಟ ಉಣ್ಣಂಗಿಲ್ಲ, ಹಬ್ಬದೂಟ ತಳ್ಳಂಗಿಲ್ಲ, ನೆಂಟು ಜಗಳ ಆಡಂಗಿಲ್ಲ ನಮ್ಮ ಊರಲ್ಲಿ. ಗಲ್ಲು ಗಲ್ಲೆನ್ನುತ್ತಾವ್ ದೋಸ್ತಿ, ಗಲ್ಲು ಗಲ್ಲೆನ್ನುತ್ತಾವ್, ಮಸ್ತಿ ಕುಸ್ತಿ ಅಲ್ಲಿ ದೋಸ್ತಿ, ಗಲ್ಲು ಗಲ್ಲೆನ್ನುತ್ತಾವ್. ಈ ಸಾಂಗೇ ನೆನಪು ಬರೋದು. ಇನ್ನು ಅಲ್ಲಿ ಎಲ್ಲರೂ ಪೂಜೆಗೆ ಅಂತ ಕುತ್ಕೊಂಡಾಗ ಯಾರು ಅಲ್ಲಿ ಹೋಗಿ ದೇವ್ರದ್ದು ಗುಡಿ ಹತ್ರ ಏನು ಮಾಡ್ಕೊಳ್ಳಲ್ಲ ನಾವು. ಸೊ ನಾವು ಕೂತಿರೋ ಹತ್ರನೇ ಬರ್ತಾರೆ.
ಈ ಜಾತ್ರೆಯಲ್ಲಿ ಪುಟಾಣಿ ಫ್ಲವರ್ ಪಾಟ್ ಥರ ಓಡಾಡ್ತಾ ಇತ್ತು ಈ ಗೊಂಬೆ, ಹಂಗಾಗಿ ಒಂದೇ ಒಂದು ವ್ಯೂ ತಕ್ಕೊಂಡೆ, ಚೆನ್ನಾಗಿತ್ತು.
ಇನ್ನು ಹಾಗೆ ಮೊದಲಿಗೆ ಹೂವು, ಕಡ್ಡಿ, ಕರ್ಪೂರ ಈ ಥರದ್ದೆಲ್ಲನೂ ಒಂದು ಮಂಕ್ರಿ ಟೈಪ್ ತೊಗೊಬಂದು ಅದರೊಳಗೆ ಹಾಕಿಸ್ಕೊಂಡು ಹೋಗ್ತಾರೆ. ಇನ್ನು ನಾವು ಎಕ್ಸ್ಟ್ರಾ ತಂಬಿಟ್ಟು ಮತ್ತು ಮೊಸರನ್ನ ಎಲ್ಲ ತಂದಿರ್ತೀವಿ. ಸೊ ಅದಕ್ಕೂ ಕೂಡ ಮೊಸರನ್ನಕ್ಕೆ ಸಪ್ರೇಟು ಮಂಕ್ರಿ. ಇನ್ನು ನಾವು ಮಂಕ್ರಿ ಅಂತಲೇ ಅನ್ನೋದು, ಅದಕ್ಕೆ ಬೇರೆ ಏನು ಹೇಳ್ತಾರೆ ಗೊತ್ತಿಲ್ಲ. ನಮ್ಮ ಆಡು ಭಾಷೆಲಿ ನಾವು ಮಂಕ್ರಿ ಅಂತಲೇ ಕರೆಯೋದು. ಇನ್ನು ಅದೇ ಕಡ್ಡಿ ಕರ್ಪೂರಕ್ಕೆ ಒಂದು ಮಂಕ್ರಿ, ಮೊಸರನ್ನಕ್ಕೆ ಒಂದು ಮಂಕ್ರಿ, ಹಾಗೆಯೇ ಮತ್ತು ಇನ್ನೊಂದು ತಂಬಿಟ್ಟು ತೊಗೊಂಬಂದಿರ್ತೀವಿ ಎಕ್ಸ್ಟ್ರಾ. ಸೊ ಅದಕ್ಕೊಂದು ಮಂಕ್ರಿ, ಎಲ್ಲದಕ್ಕೂ ಎಲ್ಲನೂ ಮಂಕ್ರಿಗಳಿಗೆ ಹಾಕಿ ಕಳಿಸಿ, ಇನ್ನು ಹಾಗೆ ಅವರೇ ಕಾಯಿ ಎಲ್ಲ ಕೂಡ ಒಡೆದ್ಬಿಟ್ಟು ಪೂಜೆ ಮಾಡಿಕೊಟ್ಟು ಆರತಿ ಲಾಸ್ಟಿಗೆ ಕೊಡ್ತಾರೆ. ಇನ್ನು ಹಾಗೆ ಇಲ್ಲಿ ಪ್ರಸಾದದ ಕೂಡ ವ್ಯವಸ್ಥೆ ಇತ್ತು, ಬೆಲ್ದನ ಮಾಡಿಸಿದ್ರು. ಇನ್ನು ಅದಾದಮೇಲೆ ಬ್ಯುಸಿ ಆದ್ವಿ, ಅಡುಗೆ ಮಾಡ್ತಾಯಿದ್ವಿ, ಹಂಗಾಗಿ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ.
ಓಕೆ ಸ್ನೇಹಿತರೆ, ಇದು ಸಾಂಬಾರು ರೆಡಿಯಾಗಿದೆ, ಹಾಗೆ ಮುದ್ದೆ, ಇನ್ನು ಕೆಳಗಡೆ ಚಿಕನ್ ಗೊಜ್ಜು, ಹಾಗೆ ಒಂದು ಎರಡು ಕುಕ್ಕರಲ್ಲಿ ರೈಸ್ ಮಾಡಿಬಿಟ್ಟಿದ್ದೀವಿ. ಪಾತ್ರೆಯಲ್ಲಿ ಇಡು ಅಂದರು, ಸೊ ಕುಕ್ಕರಲ್ಲೇ ಇಟ್ಟೆ ಬೇಗ ಆಗುತ್ತೆ ಅಂತೇಳಿ. ಸೊ ಆಗಿದೆ ಎರಡು ಕುಕ್ಕರಲ್ಲಿ. ಇನ್ನು ನೆಂಟರುಗಳು ಬಂದರೆ ಊಟ ಬಡಿಸೋದೊಂದೇ ಬ್ಯಾಲೆನ್ಸ್. ಊಟ ಮಾಡ್ತಾಯಿದೆ.
ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune. Love you all. Bye.